ಬಂದನು ಪಂಚಮೂರ್ತಿಯು ಗಂಧದಂದದಿ ಗಬ್ಬಿದೆ ಅವನ ಕಿರುತಿಯೋ, ಗಂಧದಂದದಿ ಗಬ್ಬಿದೆ ಅವನ ಕಿರುತಿಯೋ. ಮಂದ ಬುದ್ಧಿಯ ಜಾಣನವನು, ಬುದ್ಧಿ ಮಂದ ಬುದ್ಧಿ ಬರಿ ಮಂದ ಬುದ್ಧಿ, ಮಂದ ಬುದ್ಧಿ ಬುದ್ಧಿ.
ಮಂದ ಬುದ್ಧಿ ನಂದಲ್ಲ ಭಾಗವತ್ರೆ, ಮಂದ ಬುದ್ಧಿ ನಿಮ್ದು.
ಯಾಕೋ
ಅದಲ್ಲದೆ ಹೋದ್ರೆ ಇಷ್ಟೊತ್ತಿಗೆ ಇಲ್ಲಿ ಬಂದು ಕೂತ್ಕೊಂಡು ಕೂಗುದು ಬೇಕಾ ನಿಮ್ಗೆ?
ಬಂದ್ ಸಾಯ್ತಿಲ್ಲ ನಿನ್ನಂತವ್ರು, ಮತ್ತೆ ಎಂತ ಮಾಡುವಂತೆ?
ನನಗಿಂತ ಮೊದಲು ಬಂದವ್ರು ನೀವಲ್ಲ, ಎಲ್ಲ ಸುಳ್ಳು ನಿಮ್ಮದು ಗೊತ್ತಾಯ್ತಲ್ಲ.
ಅದೇ ನೀ ಬರ್ಲಿ ಅಂತ ನಾ ಮೊದಲು ಬಂದೆ. ಪಾಪಿ ಮಗನ.
ಸರಿ ಹೇಳಿ.
ಮಂದ ಬುದ್ಧಿಯ ಜಾಣನವನು ಬಲು ಚಂದದಿಂದೆಂದಿಗೂ ಮೋಸ ಹೋಗುವನು. ಮಂದ ಬುದ್ಧಿಯ ಜಾಣನವನು ಬಲು ಚಂದದಿಂದೆಂದಿಗೂ ಮೋಸ ಹೋಗುವನು.
ಸ್ವಾಮಿ ತಿರುಪತಿ ತಿಮ್ಮಪ್ಪ, ನನ್ನನ್ನು ಸರಿಯಾಗಿ ನೋಡಪ್ಪ. ನಾನು ಎಲ್ಲೇ ಹೋಗ್ಲಿ ಎಲ್ಲೇ ಬರಲಿ ನನ್ನ ಆರೋಗ್ಯವನ್ನು ಸರಿಯಾಗಿ ಕೊಡಪ್ಪ. ಅದೆಷ್ಟೋ ಜನರಿಗೆ ಬಡ್ಡಿಗೆ ಹಣವನ್ನು ಕೊಟ್ಟಿದ್ದೇನೆ. ನಾನು ಕೊಟ್ಟಂತ ಹಣ ಬಡ್ಡಿ ಸಮೇತ ಹಿಂತಿರುಗಿ ಬರುವ ಹಾಗೆ ಅನುಗ್ರಹ ಮಾಡಪ್ಪ ತಿಮ್ಮಪ್ಪ. ನಮೋ ನಮಃ, ನಮೋ ನಮಃ. ನಮಸ್ಕಾರಪ್ಪ.
ನಮಸ್ಕಾರ ನಮಸ್ಕಾರ.
ಪರಿಚಯ ಆಯ್ತೇನಪ್ಪ?
ಹಾ, ಗೊತ್ತಾಯ್ತು ಗೊತ್ತಾಯ್ತು.
ಯಾರಪ್ಪ?
ಅದ ನೀನ ಈ ಹೆದ್ದಾರಿ ಕೆಲಸಕ್ಕೆ ಅಂತೇಳಿ ವಿಜಯಪುರದಿಂದ ಬಂದವಲ್ವಾ? ನಿನ್ನ ಆ ಟೊಪ್ಪಿ, ಆ ಮೀಸೆ, ಆ ನಿನ್ನೊಂದು ಅಂಗಿ, ಆ ಸುಟ್ಟ ಕಚ್ಚೆ, ಆ ಹೆಗಲ ಮೇಲೆ ಇರೋ ಒಂದು ವಸ್ತ್ರ, ನೀ ಖಂಡಿತ ವಿಜಯಪುರಿನೇ.
ಹಾ ಹಾ ಹಾ
ಎಷ್ಟು ಮಂದಿ ಬಂದಿರೋ ತಮ್ಮ.
ಒಂದು ಹದಿನೈದು ಮಂದಿ ಮಂದಿ ಕೆಲಸ ಮಾಡಕ್ ಜನ ಬೇಕನ್ರಿ?
ನಮ್ಮನೆ ಕೆಲಸ ಎಲ್ಲ ಮುಗೀತು, ನಮ್ಮ ಮ್ಯಾಳಕ್ಕೆ ಸ್ವಲ್ಪ ಜನ ಕಡಿಮೆ ಉಂಟು, ಬರೋದಾರ ಬನ್ನಿ.
ಹಾ, ನೀವ್ ಅದಿರಲ್ರಿ?
ನಮ್ಗೆ ಈ ಕೆಲಸ ಉಂಟಲ್ಲ.
ಓ, ಬಂದು ಮಂದಿ ಎಲ್ಲ ನಿಮ್ ಕೆಲಸ ಮಾಡಕ್ ಸರಿ ಐತಿ.
ಎಂತದ ಎಂತದ ಹೇ ಓಯ್.
ನೀವ್ ಇಂಥದ್ದೇ ಮಾತಾಡಿ. ಓಯ್, ನಿಮ್ಗೆ ವಿಷಯ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ
ಯಾವುದೇ ವ್ಯಕ್ತಿ ಆಗಲಿ ಅವನಲ್ಲಿ ಎಷ್ಟೇ ಇರಲಿ ಉಂಟು ಅಂತ ಯಾವ ಕಾರಣಕ್ಕೂ ತೋರಿಸ್ಕೊಳ್ಬಾರ್ದು.
ಹ್ಮ್
ಒಂದ್ ರೀತಿ ನಿಮ್ಮ ಹಾಗೆ ಇರ್ಬೇಕು.
ಅಂದ್ರೆ
ಅಯ್ಯಪ್ಪ, ನೀವೊಂದು ಮನೆ ಕಟ್ಟಿದ್ದೀರಿ, ಅದು ಸಾಮಾನ್ಯ ದೊಡ್ಡ ಮನೆ ಅದೇ. ಹೀಗ್ ಮಾಡಿ ನೋಡ್ಬೇಕು, ಹೌದಾ?
ಹ್ಮ್ ಹ್ಮ್
ಎಂತ ಮೊನ್ನೆ ಮೊನ್ನೆ ಗಾಡಿ ತಕೊಂಡ್ರ ಹದಿನೆಂಟು ಲಕ್ಷವ, ಅದೇನಾದ್ರು ಗೊತ್ತಾಗ್ತದೆ? ಸುಮ್ಮನೆ ಕುಂತೀರಿ ನೀವು ನೋಡಿ.
ಪಾಪಿ ಮಗನ, ನೀವೆಲ್ಲ ಹಾಗೆ ಹೇಳಿ ಆ ಗಾಡಿ ಒಂದು ಸರಿ ಇದ್ರೆ ಸಾಕು ಮರೆ. ಏನ ಹೊಲಸು ಬಾಯನ.
ಯಾರು ನಿಮ್ ಗಾಡಿಯ?
ಹ್ಮ್ ಹ್ಮ್
ಇಲ್ಲ ಭಾಗವತ್ರೆ, ಯಾರ ಗಾಡಿ ಆದ್ರೂ ಹಾಳಾಗಬಹುದು, ಯಾವ ಕಾರಣಕ್ಕೂ ನಿಮ್ ಗಾಡಿ ಮಾತ್ರ ಹಾಳಾಗುದಿಲ್ಲ ಭಾಗವತ್ರೆ.
ಅದ್ಯಾಕ
ನಿಮ್ಮನೆ ಅಂಗಳದಿಂದ ಹೊರಗೆ ಬರುವುದಿಲ್ಲ, ಗಾಡಿ ಹಾಳಾಗೋದೇ ಹಾಗೆ.
ನಿನ್ನ ಹೊಲು ಹೀಗೆ ಈ ವರ್ಷ ಇಡೀ ಅದ್ರೊಳಗೆ ತಿರುಗಾಟ ಆಯ್ತು ಮರೆಯ.
ಸೇವಾ ಕರ್ತ್ರಿ ಇದ್ರೆ ತಗೊಂಡ್ ಬರ್ತೀರಿ ನಿಮ್ ಗಾಡಿಯ.
ಯಾವಾಗ ಕಟ್ತೀರಿ ನಮ್ದೇ ಸೇವೆ.
ಹಾ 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 ಅದಲ್ಲ ಸ್ವಾಮಿ, ಇಲ್ಲಿಯ ಪಂಚಮೂರ್ತಿ ಎನ್ನುವುದಾಗಿ ನನ್ನ ಹೆಸರು, ಅರಮನೆಯ ಪಾರುಪತ್ಯಗಾರ.
ಹಾ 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 ಹ್ಮ್ ಹಾ
ಸತ್ಯ ಹೇಳ್ಬೇಕಾ, ಕಟ್ಟುವುದಕ್ಕೆ ನಾನು ದೊಡ್ಡ ಮನೆ ಕಟ್ಟಿದ್ದೇನೆ.
ಹೌದಾ?
ಹೌದೌದು, ಐದು ಕೋಣೆಯನ್ನು ಬಾಡಿಗೆ ಕೊಟ್ಟಿದ್ದೇನೆ ನೋಡಿ.
ಹಾ ಹೌದಾ? ಹೌದಾ?
ನನಗೆ ಬೇಸರ ಅದೇ ಸ್ವಾಮಿ, ಈ ನಾಲ್ಕು ಕೋಣೆಯವರು ಸಂದರ್ಭಕ್ಕೆ ಸರಿಯಾಗಿ ಬಾಡಿಗೆ ಕೊಡ್ತಾ ಇದ್ದಾರೆ.
ಹಾ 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 ಹಾ
ಒಬ್ಬ ಪಾಪಿ ಮಗ ನನ್ನ ಮಂಗನೆ ಮಾಡ್ತಿದ್ದ ಮಾರ್ರ.
ಯಾರವನ ಯಾರವನ
ಅವ್ರದ್ದು ಈಗ ಬೆಳಗಾಗು ತನಕ ಪುರ್ಸತ್ತಿಲ್ಲ, ಒಂದೇ ರೀತಿಯಲ್ಲಿ.
ಮತ್ತೊಂದು ಸ್ವಲ್ಪ ಕೊಟ್ಟು ಮನ್ಸ ಅವನು.
ಮತ್ತೊಂದು ತೊಂಬತ್ತಿದ್ರೆ ಸರಿ ಆಗ್ತಿತ್ತು, ಏನಾಗ್ಲಿ. ಏನ್ ಮಾಡುವಾಗಿಲ್ಲ, ನಾವು ಎಲ್ಲಿ ಹೋದ್ರು ಅಂತವ್ರು ಒಬ್ಬೊಬ್ರು ಇರ್ತಾರೆ, ಎಂತ ಮಾಡ್ಲಿಕ್ಕೆ ಆಗ್ತದೆ?
ಪರಿಮಳಕ್ ಬೇಕಾ?
ಆ?
ಪರಿಮಳಕ್ ಬೇಕಾ ಹಂಗೆ
ಇರ್ಲಿ ಇರ್ಲಿ, ಪಾಪ ಹಳೆಯರೆಲ್ಲ ಇರ್ಲಿ, ಎಂತ ಮಾಡ್ಲಿಕ್ಕೂ ಆಗುದಿಲ್ಲ. ಈ ವಯಸ್ಸಲ್ಲಿ ಸ್ವಲ್ಪ ಬೇಕಾಗ್ತದೆ, ಏನ್ ಮಾಡ್ಲಿಕ್ಕೂ ಆಗುದಿಲ್ಲ. ಯಾವ ವಿಷಯ ಗೊತ್ತೀಗ?
ಹಾ
ಈ ಸದಾನಂದ ವೈದ್ಯ ಇದ್ದಾನಲ್ಲ ಪಾಪಿ, ನಾನು ಮಂಗನೆ ಮಾಡ್ತಿದ್ದ ಮಾರ್ರ, ಬಾಡಿಗೆ ಕೊಡುದಿಲ್ಲ.
ಹಾ ಹೌದನ?
ಹೌದು, ನಾನು ಬಾಡಿಗೆ ಕೇಳಬೇಕು ಅಂತ ಹೋಗುವುದು ಹೌದು, ಎಂತದ ಮೊಳ್ ಮೊಳ ಕತೆ ಹೇಳುದು ಮಾರ್ರೆ.
ಹಾ ಹಾ
ನಾನು ಒಳ್ಳೆ ಮಂಗನಿಗೆ ಮಾಡ್ತಾ ಕೇಳ್ತಾನೆ ಇರುವುದು, ಅವನ್ ಕತೆ ಹೇಳ್ತಾನೆ, ಹೋಗ್ತಾ ಇರ್ತಾನೆ.
ಹಾ ಹಾ
ಮತ್ತೆ ನಾನು ಯೋಚನೆ ಮಾಡುವುದು, ಓಹೋ ನಾ ಬಾಡಿಗೆ ಕೇಳಲಿಕ್ಕೆ ಬಂದಿದ್ದು ಅಂತ.
ಹಾ
ಮತ್ತೆ ಹುಡುಕುದ್ರೊಳಗೆ ಅವನು ಸಿಗುವುದಿಲ್ಲ ನೋಡಿ.
ಹಾ
ಅದಕ್ಕೆ ಇವತ್ತು ಗಟ್ಟಿ ತೀರ್ಮಾನ ಮಾಡ್ಕೊಂಡು ಬಂದಿದ್ದೇನೆ.
ಹಾ.
ನೀವು ಎಲ್ಲ ಸತ್ತ ಸದಾ ಸದಾ.
ಓಹೋ.